BBMPNEWS ನೈನ್ಗೆ ಸ್ವಾಗತ. ಮೊದಲಿಗೆ ಮುಖ್ಯಾಂಶಗಳು.
ನಮಗಾಗಲೇ ಯಾವ ಕೇಸ್ ಹಾಕ್ಬೇಕು ಎಲ್ಲ ಕೇಸು ಹಾಕಿ ಮುಗಿಸಿದ್ರು ನಮ್ಮ ಮೇಲೆ. ಇದೆಲ್ಲ ಹಿಂದೆ ರಾಜಕೀಯ ಷಡ್ಯಂತ್ರ ಇದಷ್ಟು. ಇಂಥ ಸತ್ಯಮೇವ ಜಯತೆ ಅನ್ನೋದೊಂದು ಇರ್ತಲ್ಲ, ಸತ್ಯ ಯಾವತ್ತಿದ್ರು ಸತ್ಯ ಆಗೋದೆ. ಅವ್ರು ಇಷ್ಟು ಮಾಡಿದ್ರು ಕೂಡ ನನ್ನ ಮನೆಯೊಳಗೆ ಒಂದು ದೀಡ್ ಲಕ್ಷ ರೂಪಾಯಿ ಇದ್ದು ಹುಡುಕಿದ್ರು, ಎಲ್ಲ ಹುಡ್ಕೊಂಡ್ರು.
ಎಷ್ಟು ತಗೊಂಡೋಗಿದ್ದಾರೆ ಸರ್ ಕ್ಯಾಶ್?
ಇಲ್ಲ, ತಗೊಳ್ಳಿಲ್ಲ. ನನ್ನ ಏನು ರಿಕವರಿ ಯಾವುದು ರಿಕವರಿ ಮಾಡಿಲ್ಲ. ಯಾಕಂದ್ರೆ ನನ್ನ ಹತ್ರ ಅಂತ ಡಾಕ್ಯುಮೆಂಟ್ಸ್ ಇಲ್ಲ. ನಾನು ಯಾವ ದೊಡ್ಡ ಬಿಸ್ನೆಸ್, ನಾನು ಏನು ದೊಡ್ಡ ಬಿಸ್ನೆಸ್, ಪ್ಯೂರ್ಲಿ ಅಗ್ರಿಕಲ್ಚರಿಸ್ಟ್ ನಾನು. ನಾವು ಅಗ್ರಿಕಲ್ಚರ್ ಬಿಟ್ಟರೆ ಇವತ್ತು ನನ್ನ ಜೀವನದಾಗ ಇನ್ನೊಂದು ಉದ್ಯೋಗ ನನಗೆ ಯಾವುದೂ ಗೊತ್ತಿಲ್ಲ.
ಸರ್, ಸತತ ಇಪ್ಪತ್ನಾಲ್ಕು ಗಂಟೆಗಳ ಶೋಧ ಕಾರ್ಯಾಚರಣೆ ಮಾಡಿದ್ದಾರೆ ಮನೆ ಒಳಗಡೆ ಅಂದ್ರೆ ಸುಮ್ಮನೆ ನಾರ್ಮಲ್ ಆಗಿ ಏನೂ ಸಿಕ್ಲಿಲ್ಲ ಅಂದ್ರೆ ಎರಡು ಅವರ್ ಮೂರು ಅವರ್ ಹೊರಟ್ಬಿಡ್ಬೋದು.
ಯಾವ ಯಾವ
ಬಟ್ ಟ್ವೆಂಟಿ ಫೋರ್ ಅವರ್ಸ್ ಮಾಡಿದ್ದಾರೆ. ಯಾಕಂದ್ರೆ ನೆನ್ನೆ ಸಹ ಬೆಳಗ್ಗೆ ಏಳು ಗಂಟೆಯಿಂದ ಇವತ್ತವರೆಗೂ ಮಾಡಿದ್ದಾರೆ.
ಅವ್ರಿಗೆ ಅವ್ರಿಗೆ ಏನೇನು ಬೇಕಾಗಿತ್ತು, ಏನು ಹುಡುಕ್ಬೇಕಾಗಿತ್ತು ಎಲ್ಲ ಹುಡುಕಿದ್ರು. ಬಟ್ ನನ್ನ ಹತ್ರ ಅಂತೂ ಯಾವುದೂ ಸಿಕ್ಕಿಲ್ಲ.
ಸರ್ ಯಾವ ಕೇಸಿಗೆ ಸಂಬಂಧಪಟ್ಟಾಗ ಈ ದಾಳಿ ಅಂತ ಏನಾದ್ರು ಮಾಹಿತಿ ಕೊಡ್ತಾರೆ
ಏ ಅವರು ಹೇಳೋದೊಂದು ಅಥವಾ ಮಾಡ್ತಾ ಇರೋದು ಬೇರೆ ಥರ. ಯಾಕಂದ್ರೆ ಈಗಾಗಲೇ ನಮ್ಮದು ಹೈಕೋರ್ಟಲ್ಲಿ ನಮ್ಮ ವಿಟ್ನೆಸಸ್ ನಡೆದವು. ಆ ವಿಟ್ನೆಸಸ್ಗಳನ್ನು ಸತ್ಯಕ್ಕೆ ಅಡ್ಡಿಪಡಿಸೋದಕ್ಕಾಗಲಿ, ನಮ್ಮ ಕೇಸ್ ಅಲ್ಲಿ ಅಲ್ಲಿ ಕೂಡ ಅಡ್ಡಿ ಮಾಡೋದಕ್ಕಾಗಲಿ ಸತತವಾಗಿ ನಿರಂತರವಾಗಿ ಇದು ಒಂದು ತಿಂಗಳಿಂದ ಕಂಟಿನ್ಯೂ ಸ್ಟಾರ್ಟ್ ಇದೆ. ಒಂದು ತಿಂಗಳಿಂದ ನಿರಂತರವಾಗಿ ಚಲೋ ಐತಿ ಇದು, ಇವತ್ತೇನಿಲ್ಲ, ಒಂದು ತಿಂಗಳಿಂದ ನಿರಂತರವಾಗಿ ಈ ಥರ ದಿನ ಹರಾಸ್ಮೆಂಟು. ಯಾಕಂದ್ರೆ ನಾ ರಾಜಕೀಯವಾಗಿ ಯಾವ ಜನರನ್ನೂ ಭೇಟಿ ಆಗ್ಬಾರ್ದು. ರಾಜಕೀಯವಾಗಿ ಇವತ್ತು ನಾನು ಯಾವುದೇ ಎಮ್ ಎಲ್ ಎ ಅಂತ ನಾ ಇಲೆಕ್ಟ್ ಆದ್ರೂ ಕೂಡ ಇವತ್ತು ನನ್ನ ಕ್ಷೇತ್ರಕ್ಕೂ ಹೋಗೋಕ್ಕಾಗ್ತಾ ಇಲ್ಲ. ಜೊತೆಗೆ ಇಷ್ಟೆಲ್ಲ ಆದ್ರೂ ಕೂಡ ಅವರ ತ್ರಾಸ ಕೊಡೋದ್ರ ಮಾತ್ರ ನನಗೆ ಇವತ್ತು ಒಬ್ಬ ಮನುಷ್ಯ ಯಾರಿಗಾರಾಗ್ಲಿ, ಕಾಮನ್ ನಾ ಪಾರ್ಟಿ ಯಾವುದೋ ಇರಲಿ, ಒಬ್ಬ ಮನುಷ್ಯಾಗ ಹರಾಸ್ಮೆಂಟು ತ್ರಾಸ ಕೊಡುವಂಥದ್ದು ಕೂಡ ಒಂದು ಲಿಮಿಟೇಷನ್ ಇರಬೇಕು, ಒಂದು ಲಿಮಿಟೇಷನ್ ಇರಬೇಕು. ಜೀವನದಾಗ ನಮ್ಮ ಅಧಿಕಾರ ಐತೆ ಅಂತೇಳಿ ಅಧಿಕಾರನ ಬೈ ಇಂಥದಕ್ಕಾಗಿ ಉಪಯೋಗಿಸ್ಕೊಳ್ಳುವಂಥದ್ದು ಇದು ಭಾಳ ನಿಜವಾಗಿಯೂ ನೋವಾಗುತ್ತೆ. ನಮ್ಮ ದೇಶದಲ್ಲಿ ಈ ಥರ ನಡೆಯುವಂಥದ್ದು ನೋಡಿದಾಗ ಭಾಳ ನೋವಿನ ಸಂಗತಿ ಇದು.
ಸರ್? ನೀವು ಕಾಂಗ್ರೆಸ್ ಪಕ್ಷದ ನಾಯಕರು, ನೀವು ಒಬ್ಬ ಜನಪ್ರತಿನಿಧಿ.
ಇದು
ಈ ಐಶ್ವರ್ಯಗೌಡ ಕೇಸಿಗೆ ಸಂಬಂಧಪಟ್ಟಾಗ ಅವ್ರ ಜೊತೆಗೆ ಟ್ರಾನ್ಸಾಕ್ಷನ್ ಆಗಿದೆ ಅಂತ ಹೇಳಿ ಒಂದು ಅಲಿಗೇಷನ್ ಸರ್,
ಅವರು ಯಾ
ಕಾರ್ ವಿಚಾರವಾಗಿ
ಏನ್ ಹೇಳ್ತೀರಾ ಸರ್? ಆಕ್ಚುಲಿ
ನಾವು ಯಾರು ಟ್ರಾನ್ಸಾಕ್ಷನ್ ಅದಾವ ಸಿಕ್ಕ ಸಿಗ್ತಾವಲ್ಲ, ಯಾರು ಟ್ರಾನ್ಸಾಕ್ಷನ್ ಅದಾವ, ಯಾರ ಜೊತೆ ಟ್ರಾನ್ಸಾಕ್ಷನ್ ಐತೆ ಅವ್ರದ್ದು ಸಿಕ್ಕ ಸಿಗ್ತಾವ.
ಎಸ್ ಸರ್,
ಯಾಕಂದ್ರೆ ಸತ್ಯ ಸತ್ಯ ಹೊರಗೆ ಬರಬೇಕು.
ಅವ್ರ ಹಸ್ಬೆಂಡ್ ಬೈಕಲ್ಲಿ ಒಂದು ಬೆನ್ಸ್ ಕಾರ್ ಅವರ ಹಸ್ಬೆಂಡ್ ಹೆಸರಲ್ಲಿ ಬೈಕಲ್ಲಿ ಯೂಸ್ ಮಾಡ್ತಾರೆ.
ನೋ ನೋ ಒಂದ್ ಸಲ ಏನಾಗಿತ್ತು, ಅವರು ನಮ್ಮ ಕೊಲ್ಲಾಪುರ ಹೋಗಿದ್ರು. ಅವರು ಕೊಲ್ಲಾಪುರ ಹೋದಂತ ಟೈಮ್ ಲಕ್ಷ್ಮೀ ಟೆಂಪಲ್ಗೆ ಹೋಗಿನಿ ಅಂತ ಹೇಳಿದ್ರು. ನಾವಿಲ್ಲ, ಅಲ್ಲಿಂದ ಫ್ಲೈಟ್ ಇಂದ ಹೊಂಟೇವಿ, ಆ ಕಾರ್ಲಿ ಬಿಟ್ಟು ಹೋಗಿರ್ತೀವಿ, ನೆಕ್ಸ್ಟ್ ವೀಕ್ ನಾ ಬಂದು ತೊಗೊಂಡು ಹೋಗ್ತೀವಿ ಅನ್ನೋ ಅಂತ ಹೇಳಿದ್ರು. ನಮ್ಮ ಡೇರಿ ಒಳಗೇನ ಬಿಟ್ಟು ಹೋಗಿದ್ರಂತ, ನನಗದು ನೆನಪು ಇಲ್ಲ. ಆ ಡೇರಿ ಒಳಗಿತ್ತಂತ ಕಾರ್ ನಮ್ಮ ನಮ್ಮ ಫಾರ್ಮಲ್ಲಿ. ಆ ಕಾರ್ ಇದ್ದಂಥ ಟೈಮಲ್ಲಿ ಆ ಕಾರ್ನ ನೆಕ್ಸ್ಟ್ ನನಗೆ ಆ ಒಂದು ಒಂದು ಒಂದೂವರೆ ತಿಂಗಳಾಗಿರ್ಬೇಕು ಅಲ್ಲಿ ಇದ್ದ ಕಾರ್ ಅದು. ಆಮ್ಯಾಗ ಅದು ಜಸ್ಟ್ ನಂಗೆ ಪೊಲೀಸ್ ಸರ್ ಆ ಕಾರ್ ನಿಮ್ಮ ಹತ್ರ ಐತೆ ಅಂತ ಹೇಳ್ತಾರಲ್ಲ ಅಂತ ನಂಗೆ ಫೋನ್ ಮಾಡಿದ್ರು. ನನಗೆ ಗುರ್ತಿಲ್ಲ ಅಂತ ನಾವು ವಾಪಸ್ ನಮ್ಮ ಡೇರಿ ಮ್ಯಾನೇಜರ್ಗೆಲ್ಲ ಫೋನ್ ಸರ್ ಆ ಕಾರಲ್ಲಿ ನಿಂತಿದ್ದು ಅಲ್ಲೇ ಐತೆ ಅಂತಂದ್ರೆ. ಹಂಗಾರೆ ಇಮಿಡಿಯೇಟ್ ತಂದು ಕೊಡ್ರಿಪ್ಪ ಅಂದ್ರೆ ಇದೇನೋ ಅಷ್ಟೊತ್ತು.
ಐಶ್ವರ್ಯಗೌಡ ಜೊತೆ ಯಾವುದೇ ರೀತಿ ಬಿಸ್ನೆಸ್ ಅಥವಾ ಏನಾದರೂ ಮಾಡಿರೋದು ಯಾವುದೂ ಇಲ್ಲ.
No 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 no
sir, ನಿಮ್ಮ ಹತ್ರ ಏನಾದ್ರು ಅಮೌಂಟ್ ಶೇರ್ ಮಾಡಿರೋದು ಅಥವಾ gold ಇದು ಮಾಡಿ ರಾಜಿ ಸಂಧಾನ ಮಾಡಿರೋದು ನೀವೇ ಅಂತಲ್ಲ ಸರ್?
no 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 no
ಶಿಲ್ಪಾ ಗೌಡಗೋ ಅದು
ಇಲ್ಲ, ಶಿಲ್ಪಾಗೌಡ ಅಲ್ಲ, ಶಿಲ್ಪಾಗೌಡ ಗುರ್ತಿಲ್ಲ ನಂಗೆ ಯಾರಂತೇಳಿ. ಇನ್ನೊಬ್ಬರು ಮಂಜುಳಾ ಪಾಟೀಲ್ ಅಂತೇಳಿ, ಮಂಜುಳಾ ಪಾಟೀಲ್ ಅಂತೇಳಿ ಎಲ್ಲ ನಮ್ಮ ಶ ಕೆಲವು ಮಂದಿ ಮಿನಿಸ್ಟರ್ಗಳು ನಂಗೆ ಫೋನ್ ಮಾಡಿದ್ರು, ಇಲ್ಲ ಅವ್ರಿಗೆ ವಿನಯ್ ನಿಮ್ ಪರಿಚಯ ಇದ್ರೆ ಸಹಾಯ ಮಾಡು ಅಂತಂದ್ರು.
ಓಕೆ,
ವನಿತಾ ವರಾಹಿ ಜ್ಯುವೆಲರ್ಸ್ ಅವ್ರ ಹತ್ರ ತಗೊಂಡಿದ್ದು
ಹಾಂ,
ಅವರೆಲ್ಲ ಪರಿಚಯ ಸರ್.
ರಾಜೀವ್
ಅವರೆಲ್ಲ ಪರಿಚಯ ಸರ್.
ಮಂಜುಳಾ ಪಾಟೀಲ್, ವನಿತಾ ಐತಾಳ್ ಇವರೆಲ್ಲ ಪರಿಚಯನ
ಮಂಜುಳಾ ಇಲ್ಲ ವನಿತಾ.
ಇಲ್ಲ, ಇವಾಗ ಪರಿಚಯ ಆಗಿದ್ದು ನನಗೆ ಒಂದು ಜಸ್ಟ್ ಒಂದು ಟೂ ಮಂತ್ಸ್ ಬ್ಯಾಕ್, ಒಂದು ದೀಡ್ ತಿಂಗಳಿಂದ ಕೇಸ್ ಗೀಸೆಲ್ಲ ಆದ ನಂತರ ನನಗೆ ಬೇಡ, ನಾ ಕೇಸು ಬೇಡ ನನಗೆ, ನಾನು ದುಡ್ಡು ಕೊಡಿಸ್ಬಿಡ್ರಿ ಅಂತಂದ್ರೆ ನಾ ಒಂದ್ಸಲ ಕರ್ ಕೇಳ್ತೇವೆ, ನಂಗೆ ಗುರ್ತಿಲ್ಲ ಅಂತ ಹೇಳಿ. ಜಸ್ಟ್ ಇದೇ ಒಂದು ತಿಂಗಳಿಂದ ದೀಡ್ ತಿಂಗಳಿಂದ ನಾ ಕರ್ ಕೇಳಿದೆ. ಬಟ್ ಅವ್ರಿಗೆ ಅವ್ರಿಗೆ ಅದೇನೋ ಮಾತುಕತೆ ಸರಿ ಹೋಗ್ಲಿಲ್ಲ, ಮುಗೀತಷ್ಟೇ.
ಸರ್, ಹಿಂದೆ ನಿಮ್ಗೊಂದ್ಸಲ ಏನೋ ಸನ್ಮಾನ ಮಾಡಿದ್ರು, ಬೆಳ್ಳಿ ಗದೆ ಎಲ್ಲ ಕೊಟ್ಟು ಕಿರೀಟ ಜಲಮಂಡಲಿಲಿ ಅನ್ಸುತ್ತೆ ಸರ್.
ಮತ್ತೆ ನೋಟಿಸ್
ಬೆಳ್ಳಿಗದಲ್ಲ, ನನ್ನ ಬರ್ಡೇ ಟೈಮಲ್ಲಿ ಏನೋ ಒಂದು ಕೊಟ್ಟೆ, ಬರ್ಡೇ ಟೈಮಲ್ಲಿ ನನಗೆ ಬಂದು ಬಂದು ಸನ್ಮಾನ ಮಾಡಿದ್ದು, ಅದೊಂದು ಫೋಟೋ ಇದೆ. ಇನ್ನೊಂದ್ಸಲ ಅವ್ರು ಏನೋ ಒಂದು ಜಾತ್ರೆ ಮಾಡಿದ್ರು, ಏನೋ ನಮ್ಮ ಜ
ಸರ್
ಅಣ್ಣಮ್ಮ ದಾಸ್.
ನಮ್ಮ ಜಾತ್ರೆ, ಆ ಜಾತ್ರೆಗೆ ಬರಲೇಬೇಕಂತೇಳಿ ನನಗೆ ಭಯಂಕರ ಕೇಳಿದಾಗ ಆ ಟೈಮಾಗ ಒಂದ್ಸಲ ಒಂದು ಐದು ಮಿನಿಟ್ ಹೋಗಿದ್ವಿ ನಾವು ಅಷ್ಟೇ.
ಹಾಂ ಸರ್ ಸರ್ ಈ ಪರಸ್ಪರ
ಇದು ಎರಡು ಸಲ ಭೇಟಿಯಾಗಿದ್ದು
ಸರ್, ಐಶ್ವರ್ಯ ಗೌಡ ಬಗ್ಗೆ ನೀವೇನ್ ಹೇಳ್ತೀರಾ ಸರ್ ಫೈನಲ್ ಆಗಿ?
ಒಬ್ಬ- ಒಂದು
ಯಾಕೆ ಅಂತ ಹೇಳಿದ್ರೆ ನಿಮ್ಮ ಹೆಸರು ಕೂಡ ಓಡಾಡ್ತಾ ಇದೆ.
ನೋಡ್ರಿ. ಯಾರೋ ಆಗ್ಲಿ ಐಶ್ವರ್ಯ ಆಗ್ಲಿ ಅವ್ರ ಜಾಗದಾಗ ನಾವು ಯಾರೋ ಇರ್ಲಿ, ಬಟ್ ಜನರಿಗೆ ಈ ತರ ಮೋಸ ಮಾಡುವಂಥದ್ದಾಗ್ಲಿ, ಜನರಿಗೆ ಈ ತರ ವಂಚನೆ ಆಗುವಂಥದ್ದಾಗ್ಲಿ ಇದು ಒಳ್ಳೆ ಸಮಾಜಕ್ಕೆ ಒಳ್ಳೇದಲ್ಲ.
ಇವಾಗ ಅರೆಸ್ಟ್ ಮಾಡಿದ್ದಾರೆ,
ಇಂಥ ಕೆಲಸ ಯಾರು ಮಾಡಿದ್ರು ಕೂಡ ಯಾರು ಸಹಿಸ್ಕೊಳ್ಳಂಗಿಲ್ಲ ಇದನ್ನ.
ನೋಟಿಸ್ ಏನಾದ್ರು.